ಸಾಂತ ಸಾಂತ ಸಾಂತ, ಓ ಸಾಂತ ಈಗ ಬಂದ, ಬಾ ಕೂತ್ಕೋ ಬಾ. ಅಲ್ಲ ಕಣ್ ಸಂತ, ನೀನು ಕಲ್ತಿರೋ ಬುದ್ಧಿ ಸರಿಗಿದೆ ನೀನು, ನಾನೇ ಬಂದು ಕೂತ್ಕೊಳ್ಳೋಣ ಇಲ್ಲಿ? ಇಲ್ಲ ಕಾಳಿ, ಹಾಂ ಕಾಳಿ ಎಲ್ಲ ಅತ್ತೆ ಎಲ್ಲ ಏನಿಗೆ ಬುದ್ಧಿ ಕಲ್ತಿರೋದು ನೀನು? ಏನೋ ಚೆನ್ನಾಗಿ ನೋಡ್ಕೊತಾನೆ ಅಂದ್ಬಿಟ್ಟು ನಾನು ಬಿಟ್ಟೋದ್ರೆ ನೀನು ಹಿಂಗ ನೋಡ್ಕೊಳ್ಳೋದು ಏನು ಸಂತ? ನಿನ್ಗೆ ಗೊತ್ತಿಲ್ಲ ವಿಷಯ, ಸುಮ್ಕಿರು ನೀನು, ಏನೇನೋ ಮಾತಾಡ. ಅಲ್ಲ, ಅವರು ಮನೆಯಿಂದ ಓಡಿಸ್ಬೇಕು ಅನ್ನೋದು ಏನಿತ್ತು? ಏನಂತ ತಪ್ಪು ಮಾಡಿದ್ರು? ಏನಿದ್ರು ನನ್ಗೆ ಹೇಳ್ಬೇಕಾಗಿದ್ದು ನೀನು, ಅದು ಹೆಂಗೆ ಓಡಿಸ್ಬಿಟ್ಟೆ ನೀನು? ಓಡ್ಸಂತ ಸುಮ್ಮನೆ ನನಗೆ ಬಾಯಿಗೆ ಬಂದಾಗ ಮಾತಾಡ ನೀನು, ವಿಷಯ ಗೊತ್ತಿಲ್ದನೆಯ ಸರಿಯಾ? ಮೊದಲು ತಿಳ್ಕೊ ಏನು ವಿಷಯ ಅಂದ್ಬಿಟ್ಟು ಆಮೇಲೆ ಮಾತಾಡು ನೀನು. ಏನಾರು ಇರ್ಲಿಕ್ಕೆ ಅನ್ಸಂತ ನೀನೇನೋ ಹೇಳ್ತಾ ಇದೆಯಲ್ಲ, ನಿಮಗೆ ಬೇಕಾದಂಗೆ ಬದುಕು ಬಾಳದೆ, ಇಷ್ಟು ಬದುಕು ಬಾಳ್ ಮಡಿಕೊಂಡು ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಗೋರೆ ಅಂದ್ರೆ ನಿನ್ಗೆ ಅವಮಾನ ಹಾಕಿವ ನಿಂಗೆ? ಅಂತೆ ಅವಮಾನ ಕೆಲಸ ಮಾಡ್ರೆ ಅಂತೆ ಅವಮಾನ ಸುಮ್ಕಿರು ಮಾಡ್ಲಂತೆ. ಅವ್ರನ್ನ ಯಾವಾಗ ಬುದ್ಧಿ ಕಲ್ತಿರ್ ನಾನೇ ಹಿಂಗಾಗಬೇಕಾಗಿತ್ತು? ಅಲ್ಲ, ಅಂತ ತಪ್ಪು ಏನು ಮಾಡಿದ್ರು ಅಂತ, ಅದೇನು ತಪ್ಪು ಮಾಡಿದಾರೆ ಹೇಳು. ನೋಡ್ಸಂತ ಅವ್ರ ಬಗ್ಗೆ ನಿನಗೆ ವಿಷಯ ಗೊತ್ತಿಲ್ಲ, ಸುಮ್ಮನೆ ಗೊತ್ತಿಲ್ದಾನೆ ಏನೇನೋ ಮಾತಾಡಕ್ ಹೋಗ್ಬೇಡ ನೀನು, ಸರಿಯಾ? ಸುಮ್ಮನಿರು ನೀನು. ಏನೇ ಇರ್ಲಿಕ್ಕನ ಮರೆಯ, ಅದು ಹೆಂಗೋ ಬರೆಯ ನೀನು, ಅದು ಹೆಂಗೆ ನೀನು ಅವ್ರ ಮನೆಯಿಂದ ಹಚ್ಕಾಕ್ತೆ ನೀನು? ನಾನು ಕಳ್ಳು ಚುರ್ಕಂದ್ಬಿಡ್ತು, ರೋಡಲ್ಲಿ ಕುಂತಾರಲ್ಲ ಅವನು ಮಗಳುವೆ, ನನಗೆ ಎಷ್ಟು ಬೇಜಾರಾಕಿಲ್ಲ. ಹಾಂ, ಅತ್ತೆನೂ ಅವನು ಕುಂತಿರೋದು ನೋಡ್ಬಿಟ್ಟು ನನಗೆ ಕಳ್ಳೆ ಬಕ್ಕಳಂಗಾಗ್ಬಿಡ್ತು. ನಾನು ನೀನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ ನೀನು ಅಂತ ನಾನು ಎಷ್ಟು ಖುಷಿ ಪಟ್ಟಿದ್ನೋ. ಅಯ್ಯೋ ಬಿಡು, ನನ್ನ ಸಾವಂತ ಇಷ್ಟೆಲ್ಲ ಆದರೂ ಮನ್ಸು ಮುಡಿಕಲ್ದಾನೆ ಎಷ್ಟು ಚೆನ್ನಾಗಿ ನೋಡ್ಕೊಂಡವನೇ ಅನ್ಕೊಂಡು ಎಷ್ಟು ಖುಷಿಯಾಗಿದೆ ಗೊತ್ತಾ? ನಿಜಕ್ಕೂ ನೀನು ಈ ಥರ ಮಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಅಲ್ಲ ಸಂತ ಹೇಳ್ತಾ ಇದೆಯಲ್ಲ ನೀನು, ನಾನು ನಾನೇನು ಸುಮ್ಮನೆ ಆಗಿದ್ದಾನ? ಮದುವೆಯಾಗ ಮಾರನೇ ಹೋದಳು, ಆರು ತಿಂಗಳು ಬಸ್ರಾಗ ಮನೆಗೆ ಬಂದ್ಲು. ಅಯ್ಯೋ ಹೋಲಿ, ನಾನು ಸಾವಂತ ಒಳ್ಳೇನೋ ಅಂತ ನಿನ್ನ ಮಕ ನೋಡ್ಕೊಂಡು ನಾನು ಮನೆಗೆ ಸೇರ್ಸ್ಕೊಂಡೆ ಅವಳನ್ನ. ಯಾಕೆ ನೀನು ನಿನ್ನಲ್ಲಿರೋ ಒಳ್ಳೆತನಕ್ಕೆ ಅದನ್ನ ಅವಳು ಉಳ್ಸ್ಕೊ ಹೋಯ್ತಿದ್ದಾಳ, ಉಳ್ಸ್ಕೊ ಹೋಯ್ತಿದ್ದಾಳೆ ಹೇಳು. ಓ ನಮ್ದು ಹೆಂಗಾರ ಅಲ್ಲಿ ಅಯ್ಯೋ ಮುಗ್ದೋಗಿರೋ ಆಟ ಬುಟಾಕು ಅನ್ಕೊಂಡು ನಾ ಸುಮ್ಮನಿದ್ರೆ ಹಾಂ ವಿಷಯ ಗೊತ್ತಿಲ್ದ ನೀನು ಮಾತಾಡೋಕೆ ಹೋಗ್ಬೇಡ, ವಿಷಯ ತಿಳ್ಕೊಂಡು ಮಾತಾಡು ನೀನು. ನಾನು ಸೊಸೆ ಎಣ್ಣೆ ತೊಳೆ ಅಂದ್ಬಿಟ್ಟು ಬಾಣ್ತನ ಮಾಡ್ದಂಗೆ ಹೋದ್ಲಲ್ಲ, ಸರಿ ಅವಳು ಬುದ್ಧಿ ಕಲ್ತಿರೋದು? ಹಾಂ ಹಾಂ ಹೆರಿಗೆ ಆಯ್ತಾ? ಉಂಕಲ್ ಸೌಂತ, ನಾನು ಯಾಕೆ ಸುಳ್ಳು ಸೌಂತ, ನಿಜಕ್ಕೂ ಹೆಣ್ಣು ಹೆಣ್ಮಗ ಆಗದೆ ಅಂದ್ಬಿಟ್ಟು ಅವಳು ಎಣ್ಣೆ ಎತ್ಬಿಟ್ಟಾಳೆ ಅಂದ್ಬಿಟ್ಟು ಹೆಣ್ಣ ಪಾಪ ಕಡೆಗಂದ್ಬಿಟ್ಟು ಇವಳು ಈ ಬುದ್ಧಿ ಕಲ್ತವಳ ಸರಿಯಾ ಮಾಡಕ್ಕಿಲ್ಲ ಅಂದ್ಬಿಟ್ಟು ನಾವು ತಮ್ಮನ ಮನೆಗೆ ಹೋಗಿ ಹಸಿ ಬಿಸಿ ಬಾಣ್ತಿ. ಹಾಂ ಇನ್ಯಾರು ನೋಡ್ಕೊಂಡ್ರು ನಾವು ನೋಡ್ಕೊಳ್ತಾನೆ ಪಾಪ. ಏನಾರು ಅವ್ವಪ್ಪ ಇದ್ದಾರ, ಇವಳು ಜ್ಞಾನ ಬೇಕು ತಾನೆ, ಜ್ಞಾನ ಬೇಕಲ್ಲ ಸಂತ ಹೇಳ್ತೀಯಲ್ಲ ನೀನು. ಹಾಂ ಜ್ಞಾನ ಇಲ್ದೊಳಂಗೆ ಇವಳು ಆ ಹೆಣ್ಣ ಅದು ಹೆಂಗ್ ಬಿಟ್ಟು ಟೋಕ್ ಮನ್ಸ್ಪತಿ ಇವಳಿಗೆ. ಅಲ್ಲ ಅವಳಿಗೆ ಬುದ್ಧಿ ಇಲ್ವಾ ಅವಳಿಗೆ? ಸರಿಯಾಗಿ ಮಾಡಿದಿ ಬಿಡು. ನನ್ಗೆ ಮತ್ತೆ ಏನೇನು ಹೇಳಿದ್ರಲ್ಲ, ಬುಗ್ ಉಗ್ದು ಕಳಿಸ್ತಾ ಹೊಡ್ದು ಕಳಿಸ್ತಾ ಅನ್ಕೊಂಡು ಹೇಳ್ತಾರೆ ಅವ್ರಿಗೇನು ಬಂದ್ ಬಡದ್ ಮಾತಾ ನಂಬ್ಕೊಳ್ಳಿ ಅಂದ್ಬಿಟ್ಟು ನೀನು ನಂಬ್ಕೊ ಬಂದಿದ್ಯಲ್ಲ ನೀನು. ದೇವ್ರಣೆ ಗೊತ್ತಿಲ್ಲ ನನಗೇನು, ಹಿಂಗೆ ಉಗ್ದೆ ಆಡಿ ಕಳ್ಸೂರು ಅಂದ್ಬಿಟ್ಟು ಅವನು ಮಗಳು ಹೇಳಿದ್ರು, ನನಗೆ ಬೇಜಾರಾಗೋಯ್ತು. ಅಲ್ಲ ನನ್ನ ಸಾವಿರದ ಮೂರು ದಿನ ತನಕ ಹೋಗೋದು, ಹಿಂಗೆ ಬೀದಿಲಿ ಬಂದು ಕೂತ್ಕೊಂಡ್ರೆ ಇವರು ಚಂದವ ಹಿಂಗೆ ಅಂದ್ಬಿಟ್ಟು ನಾನು ಅದಕ್ಕೆ ಬಂದೆ, ನಿನ್ನ ಮಾತಾಡ್ಸ್ಕೊಂಡು ಹೋಗೋದ ಕೇಳ್ಕೊಂಡು ಯಾಕೆ ಹಿಂಗೆ ಮಾಡಿದಿ ಅಂದ್ಬಿಟ್ಟು. ಈಗ ಗೊತ್ತಾಯ್ತಲ್ಲ ಬಿಡು, ಒಂದು ಬೋಸ್ಲಂತೆ ಬಿಡತ್ತಾವು. ನಾನೇನು ಹೋಗ್ಬಿಟ್ಟೇನೋ ಅವ್ರನ್ನ, ನಾನು ಏನೋ ಒಂದು ಕಡಿದೆ ಬಿಡೆವು ಈ ಥರ ದುರ್ಬುದ್ಧಿ ಕಲ್ತಾರ. ಆರಿ ಬಿಡು ಹೆಣ್ಮಗನೇ ಏನಂತೆ. ಅಲ್ಲಕನೋ ಏನು ಹೊಟ್ಟೆಗೆ ಬರ್ದಾಕ್ಲಕ್ಕದ, ಹೆಣ್ಣೋ ಗಂಡು ಭಗವಂತ ಕೊಟ್ಟಿದ್ದು, ಮಕ್ಕಳಿಲ್ಲ ನನಗೆ ಹೆಂಗೋ ದೇವ್ರು ಒಂದು ಮಗ ಕರುಣಿಸೋದಲ್ಲ, ಅಯ್ಯೋ ಹೆಂಗೋ ಸಾಕೊಂಡು ಹೋಗೋದಂತಾನೆ ಬಿಟ್ಟು ಯಾವ ಥರ ಬುದ್ಧಿ ಕಲ್ತದ ನೋಡು ಮತ್ತೆ. ಓ ಅಪ್ಪ ಯಾವಾಗ ಬಂದೆ? ಹ್ಞೂ ಈಗ ಬಂದೆ ಕಣಪ್ಪ. ಹ್ಞೂ ಅಪ್ಪ ಬಾ ಕುತ್ಕೋಯ್ತಾಗಿ, ಅಪ್ಪ ಊಟ ಮಾಡು. ಬೇಡ ಕಣಪ್ಪ, ಏನೋ ಸೊಸೆ ಎಣ್ಣೆ ತಿದ್ದಾಳಂತಲ್ಲ. ಕಣಪ್ಪ ಎಣ್ಣೆ ತವಳೆ ಅಂದ್ಬಿಟ್ಟು ಅವ್ವ ಮಾ ಬಾಣ್ತನ ಮಾಡ್ದಂಗೆ ಹೋಗಿದ್ಲು, ಅದಕ್ಕೆ ಸುಮ್ಮ ತಲೆಗೆ ಇಡ್ಸ್ಕೊಬಿಡ್ದು ಅಂದ್ಬಿಟ್ಟು ಸುಮ್ಮನೆ ನೀವು ಯಾಕೆ ಮನೆ ಒಳಗೆ ಸೇರಿಸ್ಬೇಕು ಅವ್ರನ್ನ, ಕಷ್ಟ ಸುಖಕ್ಕೆ ಆಗೋದ್ಮೇಲೆ ಅವ್ರೇನು ಮಾಡಕ್ಕೆ ಏನು ಯಾತಕ್ಕೆ ತಿನ್ಕೊಂಡ್ಕೊಂಡಿರಕ ಅದಕ್ಕೆ ಹೇಳುದಂತೆ ಕಣಪ್ಪ, ಮನೆಯಿಂದ ಆಚೆ ಕೂಡ್ಸ್ಬಿಟ್ಟಾರೆ ಹಂಗೆ ಹಿಂಗೆ ಅಂದ್ಬಿಟ್ಟು ಚಾಡಿ ಬಿಟ್ಟು ಕಳ್ಸೋಳೆ. ನಿಮ್ಮ ಅಪ್ಪ ಅದಕ್ಕೆ ಜಗಳಕ್ಕೆ ಬಂದವನೆ. ಅಪ್ಪ ನೀನೇ ಹೇಳು, ಈ ಬುದ್ಧಿ ಕಲ್ತದಲ್ಲ ಸರಿ ಅವ್ವ? ನಾನು ಒಪ್ಪನ ಸುಮ್ಮನಿಲ್ಲ ಮಗ, ನನ್ಗವೆಲ್ಲ ಹಿಡಿಯಕ್ಲಕತೆ. ಹೆಣ್ಣೋ ಗಂಡೋ ಇವಳು ಮಾಡೋ ಕರ್ತವ್ಯ ಮಾಡ್ಬೇಕು ತಾನೆ ಇವಳು ಬಾಣ್ತಾನ ಅಂತ. ಅಲ್ಲ ಇನ್ಯಾರು ಮಾಡಳು ಇವಳು, ಇನ್ಯಾರು ಮಾಡಳು? ಇನ್ನೊಬ್ಬ ಮಗ ಅಚ್ಚುಕಟ್ಟಾಗಿ ಸೊಸೆ ಇರೋಳೊಬ್ಳು ಸೊಸೆ ಹೆಂಗೋ ಬಾಣ್ತನ ಮಾಡ್ಕೊಂಡು ಹೋಗೋದು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದಂತಾನೆ ಬಿಟ್ಟು ಇವಳು ಈ ಬುದ್ಧಿ ಕಲ್ತ್ರೆ ಮನೆ ಉದ್ಧಾರ ಆಯ್ತದೆ ಕತ್ ಬಿಡು. ಏ ಸರಿ ಇಲ್ಲ ಬಿಡಪ್ಪ, ಅವಳ ಬುದ್ಧಿ ನಂಗೆ ಸಟೆ ಹಿಡಿಯಕ್ಕಿಲ್ಲ ಕಂದ್ಬಿಡು, ಏನಾರು ಮಾಡ್ಕೊಳ್ಳಂತೆ. ಇರ್ಲಿ ಬಿಡು ಇರ್ಲಿ ಬಿಡು. ಏನು ಊರಾಗ ಒಂದೊಂಥರ ತಲಾಟೆ ಹಚ್ತಾವಳೆ ಅನ್ಕೊಬಿಟ್ಟಿದ್ಯಾ? ಅಲ್ಲ ಕನ್ಸಂತ ನಮ್ಮ ಮಕ್ಕಳು ನಮಗೆ ಚಂದ, ಹೆಣ್ಣೋ ಗಂಡು ಹೆಣ್ಣು ಎತ್ಬಿಟ್ಟವಳೆ ಅಂದ್ಬಿಟ್ಟು ಬುಂಡಿ ಸೊಸೆನೂ ಎರಡು ಗಂಡು ಎತ್ಲಂತೆ. ಹಾಂ, ಅಲ್ಲೋಗಿ ಮಗ ಬದಲಾಯಿಸಿ ಸಿಕ್ಕಾಕೊಂಡು ಅದು ಸಿರಂ ಪಿಡ್ದೋಯ್ತಾ. ಇದೆಲ್ಲ ಬುದ್ಧಿ ಕಲ್ತವ್ರು ಇಲ್ಲಿ ಅವನು ಮಗಳು ಸೇರ್ಕೊಂಡು ಇವೆಲ್ಲ ಚಂದವ ಹೇಳು. ಇದ್ಯಾವ ಕೇಳು ಅಂದಾರೆ ಇವ್ರಿಗೆ? ಏನು ಕೇಳ್ಗಲ್ಕ್ ನಾಯಿ ಮೊಟ್ಟೆ ಇತ್ತು ಅಂದ್ಬಿಟ್ಟು. ಅಲ್ಲ ನಮ್ಮ ಮಗ ಹೆಂಗಾರ ಇರ್ಲಿ ಬಿಡು, ಹೆಣ್ಣೋ ಗಂಡೋ ಹೆಂಗಾರ ಇರ್ಲಪ್ಪ, ಅದಕ್ಕೆ ಮಗಗಳು ಬದಲಾಯಿಸ್ಬಿಟ್ರೆ ಸರಿ ಬಂದದಂತ. ಕಂಡವ್ರ ಮಗ ನಮ್ಮ ಮಗ ಆದದು, ನಮ್ಮ ಮಗ ಅವ್ರಿಗೆ ಮ- ಸ್ವಂತ ಮಗ ಆದದು, ಬುದ್ಧಿ ಬೇಡವಾ ಇವಳಿಗೆ? ಓ ಮತ್ತೆ ಇವೆಲ್ಲ ನೀ ಹೇಳ್ನಿಲ್ವಲ್ಲ, ಮನೆಯಿಂದ ಓಡ್ಸರು ಮನೆಯಿಂದ ಓಡ್ಸರು ಅಂತ ಹಂಗಂದ್ಲು. ಹಂಗೋ ಅನುಮಾನ ಬತ್ತು, ಸುಮ್ಮ ಸುಮ್ಮನೆ ಯಾಕೆ ಮನೆಯಿಂದ ಓಡ್ಸೋರು ಇವ್ರು, ಏನು ಕಿತಾಪತಿ ಮಾಡ್ತಾನೆಯ, ಏನು ಸಮಾಚಾರ ಅಂದ್ಬಿಟ್ಟು ಕೇಳ್ಕೊಂಡೆ ಹೋಗ್ಬಿಡದ, ಮಾತಾಡ್ಕೊಂಡು ಹೋಗೋದು ಅನ್ಕಡೆ ಬಂದೆ. ಇರಲಿ ಬಿಡು, ತಿರ್ಕೊಂಡಿರ್ಲಿ ಬಡ್ಡೆವು, ಮನೆಗೂ ಸೇರಿಸ್ಬಿಡಿ. ನಾನಿನ್ನೂ ಮಾತಾಡ್ಸಕ್ಕಿಲ್ಲ, ನಾನು ಉಗಿದ್ಬಿಟ್ಟು ಹೋಯ್ತೀನಿ. ಹೋಗಾಗ ಚೆಂದಾಗಿ ಉಗಿದ್ಬಿಟ್ಟು ಉಗ್ದ್ಬಿಟ್ಟು ಉಪ್ಪಾಕ್ಬಿಟ್ಟು ಹೋಯ್ತೀನಿ. ಇನ್ನು ಯಾವತ್ತೂ ನಾನು ತಿರ್ಗಿ ನೋಡಕ್ಕಿಲ್ಲ. ಏನೋ ಅಚ್ಚುಕಟ್ಟಾಗ ಅವಳೆ, ಅಯ್ಯೋ ಬಿಡತ್ತಾಗೆ ನಾನು ಕೈ ಬಿಟ್ರೆ ಸರ್ ಬರೋಕಿಲ್ಲ ಅಂದ್ಬಿಟ್ಟು ನಾನು ಬಂದು ಹೋಗ್ಕೊಂಡು ಆ, ಸಾಮಾನು ಸರಂಜಿ ಅದು ಇದು ತಂದು ಕೊಟ್ಬಿಟ್ಟು ಹೋದರೆ ಇವಳು ಈ ಬುದ್ಧಿ ಕಲ್ತ ಮೇಲೆ ಯಾಕೆ ತಲೆ ಕೆಡ್ಸ್ಕೋಬೇಕು ಮಗ? ನೀನು ಯೋಚನೆ ಮಾಡ್ಬಿಡಕ್ಕಲ್ಲ, ಅಚ್ಚುಕಟ್ಟಾಗಿ ನೋಡ್ಕಲ್ಲ. ಈಗ ಹೆಂಗೆ ಮಾಡ್ಕೊಂಡಿದ್ದೀರಿ ಹೆಂಗೆ ಮಾಡ್ಕೊಂಡಿದ್ದೀರಿ ಬಾಣ್ತನ ಗಿಣ್ತನ ಮಾಡೋಕ್ಕೆ? ಏ ನಮ್ಮ ಅತ್ತೆ ಮಗಳು ಅವಳೆ, ನಮ್ಮ ಸೋದರದ ಅತ್ತೆ ಮಗಳು ಸುಬ್ಬಿ ಅಂದ್ಬಿಟ್ಟು ಕರ್ಕೊಬಂದು ಇರ್ಸ್ಕೊಂಡಿವ್ನಿ. ಬಾಣ್ತನ ಗಿಣ್ತನ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು. ಇಲ್ಲಿ ಬಿಡು ಅಂತ ಪಾಪ ಹೆಂಗೋ ಮಾಡ್ಕೊಂಡು ಹೋಗ್ಲಿ, ಇನ್ನೇನು ಸಾಯಿ ಏನಾಕದ, ಹೆಂಗೋ ಮಾಡ್ಕೊಂಡು ಹೋಗ್ಲಿ ಬಿಡು, ತಲೆ ಕೆಡ್ಸ್ಕೊಬೇಡ. ಏ ಇನ್ನೇನು ಮಾಡ್ಕೊ ಹೋಯ್ತಾಳೆ ಎಲ್ಲನೂ, ಸಾಮಾನು ಸರ್ ತಂದು ಕೊಡ್ತೀವಿ, ಅಡುಗೆ ಗಿಡ್ಗೆ ಮಾಡ್ಕೊಂಡು ಪಾಪ ಹೆಂಗೋ ಅವಳು ಇರೋದಕ್ಕೆ ಇವತ್ತು ನಮಗೆ ಏನು ತೊಂದರೆ ಇಲ್ಲ. ಇಲ್ಲಾಂದ್ರೆ ಭಾಳ ಕಷ್ಟ ಆಗೋದು ನಮಗೆ. ಯಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಬಿಡು. ಹುಟ್ಟು ಶಿವ ಹುಳು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ. ಬೊಡೆ ತಾವು ಎಲ್ಲರೂ ತಿರ್ಕೊಂಡು ನಿಂತ್ಕೊಳ್ಳಿ. ನಾನು ನಾನು ಇಷ್ಟು ದಿವಸ ಆಸೆ ಮಾಡಿದೆ, ಇನ್ಮೇಲೆ ನಾನು ಬಿಟ್ಟಾಕ್ತೀನಿ ಅವಳನ್ನ. ಅಲ್ಲ ನಾನು ಸೊಸೆ ಹಚ್ಕೊಟ್ಟಾಗ ನೋಡ್ಕೊಳ್ಳಿಲ್ಲ ಅಂದಮೇಲೆ ನಾನು ಕೋಪ ತಕ್ಕಿಲ್ವಾ ಬಿಡು ಸೊಂತ. ಏನಾರು ಎಲ್ಲರೂ ಇರ್ಲಂತೆ, ತಲೆ ಕೆಡ್ಸ್ಕೊಬೇಡ. ತಂದು ಕೊಡು ಪಾಪ, ಯಾರೋ ಪುಣ್ಯತ್ಕಿತಿ ಬಂದು ಮಾಡ್ತೀನಿ ಅಂತ ಅವಳಲ್ವಾ, ಮಾಡ್ಲಂತೆ. ಅದಕ್ಕೆ ಅವಳು ಇವತ್ತು ಹೋಗಿ ಸರಿ ಆಯ್ತು, ಇಲ್ಲಾಂದ್ರೆ ಭಾಳ ಹಿಂಸೆ ಆಗೋದು. ಅಪ್ಪ ಬಾ ಊಟ ಮಾಡು. ಬೇಡ ಕಣಪ್ಪ, ಬೇಡ ಬೇಡ, ಊಟನೂ ಬೇಡ ಏನು ಬೇಡ ಕತೆ. ಮಗ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗಿದೆ ಕಣಪ್ಪ, ನಡಿ ನೋಡಿ ಮುಗಿನ. ಬತ್ತೀನಿರಪ್ಪ, ಬತ್ತೀನಿ ಬದಲು ಅವ್ರು ಹೋಗ್ಬಿಟ್ಟು ಗಾಳಿ ಬಿಟ್ಬಿಟ್ಟು ಬರ್ತೀನಿ. ಬಂದು ನನ್ನ ಸೊಸೆ ನೋಡ್ತೀನಿ. ಇರು ಸೌಂತ ಹೋಗುವಂತ ಒಂದು ನಾಲ್ಕು ದಿವಸ. ಇಲ್ಲ ಇಲ್ಲ ಕತೆ, ಕೆಲಸ ಅದೇ, ಬರ್ತೀನಿ. ನನ್ನ ಸೊಸೆಗೂ ಸಿಹಿ ಸಾಮಾನು ಸರಜಿ ತಂದು ಹಾಕ್ಬಿಟ್ಟು ಹೋಗ್ತೀನಿ. ಅಚ್ಚುಕಟ್ಟಾಗಿ ಬಾಂತರ ಮಾಡಿಸು. ಸರಿ ಆಯಿತು, ಅದು ಏನು ತಂದು ಕೊಡ್ಬೇಕು ಕೊಟ್ಬಿಟ್ಟು ಹೋಗಪ್ಪ. ಆರ್ಗೆ ಹೋಯ್ತೀನಲ್ಲ ಆರ್ಗುಳಕ್ಕೆ ಕಾಸಿಗೆ ತೊಂದರೆ ಆಗಿಲ್ಲ ಕಂದ್ಬಿಡು, ತಂದಿನ ಕತೆ ಎಲ್ಲ ಸಾಮಾನು ತಂದು ಮಡ್ಗಿನಿ. ಇರ್ಲಿ ಸುಮ್ಕಿರಪ್ಪ, ನನ್ನ ಸೊಸೆಗೆ ನಾನು ತಂದು ಕೊಟ್ರೇನು ಸುಮ್ಕಿರೋ ಆಯಿತು, ತಂದು ಕೊಡ್ತೀನಿ, ಅಚ್ಚುಕಟ್ಟಾಗಿ ಮಾಡಿಕ್ಕು, ತಲೆಗೆಡ್ಸ್ಕೊಬೇಡಿ. ಬಂದ್ರು ಬತ್ತಾಳೆ ಬರ್ದರಿರ್ತಾಳೆ ಅವಳು, ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ದಾಳೆ. ಈ ಥರ ಮನೆಯಾಳ ಬುದ್ಧಿ ಕಲ್ತ್ಕೊಂಡ್ರೆ ಮನೆ ಉದ್ಧಾರ ಆದದ. ಹತ್ರಕ್ಕೂ ಸೇರ್ಸ್ಕೊಬೇಡಿ. ಅವಳು ಹಂಗೆ ಕಲ್ತಿದ್ದಿಲ್ಲ, ಬಂದಿದ್ದಾಳತ್ತಲ್ಲ ರೂಮ್ ಮನೆಯಾಳಿ, ಹಂಗೆ ಅನ್ಕಂಡೆ. ಇವಳು ಬಂದವಳಲ್ಲ ಏನಾರು ಕಿತಾಪತಿ ಉತ್ಪತ್ತಿ ಮಾಡೋಳೆ ಅಂತ ಅನ್ಕಂಡೆ. ಆದ್ರೂ ಯಾಕೋ ಬೇಜಾರಾಯ್ತು. ಅಲ್ಲ ನೀವು ಇಷ್ಟೊಂದು ಅನುಕೂಲವಾಗಿ ಇಟ್ಕೊಂಡು ಅದ್ಯಾಕೆ ಅವಳನ್ನ ಕೂಲಿ ಕಳಿಸ್ಬೇಕು ಅನ್ಕೊಂಡು ಕೇಳೋದ ಅನ್ಕ ಬಂದೆ. ಅಲ್ಲ ಕನ್ಸಂತ ತಪ್ಪಾಗಿರೆ ಯಾಕೆ ತಕ ಹೊಡಿ, ಇಷ್ಟು ಮಾಡೋಳಲ್ಲ ಹೆಂಗೆ ಮಾಡ್ಬೇಕು ಹೇಳು? ಅವಳನ್ನ ಮನೆ ಒಳಗೆ ಇರ್ಸ್ಕೋಬೇಕಾ? ಇಷ್ಟೆಲ್ಲ ಆದ್ರೂ ನಾನು ತಲೆಗೆಡ್ಸ್ಕೊಂಡಿಲ್ಲ. ಅಯ್ಯೋ ಬುಡತ್ತಾಗೆ ಇವತ್ತರ ನಾಳೆ ಕಲಿತಾಳೆ ಕಲಿತಾಳೆ ಅನ್ಕೊಂಡು ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಲ್ಲ. ಇವಳು ಈ ಥರ ಬುದ್ಧಿ ಕಲಿಬೋದ ಅಂತ ಹೇಳ್ತೀಯಲ್ಲ ನೀನು, ಅದಕ್ಕೆ ಅವಳು ಸವಾಸವೇ ಬೇಡ. ಏ ಬುಟಾಕು ಆ ಬಡ್ಡೆ ತವಕು ಹೆಂಗಾರು ಮಾಡ್ಕೊಳ್ಳಿ, ಚಂಗ್ಳು ಬಡ್ಡೆ ಬಂದ್ಬಿಟ್ಟು ಬುಟಾಕ್ಬಿಟ್ಟಿಗೆ ಹೆಂಗೋ ಸುಬ್ಬಿರೋದಕ್ಕೆ ಅಷ್ಟೋ ಇಷ್ಟೋ ಮಾಡ್ಕೊಂಡು ಹೆಂಗೋ ಹೋಯ್ತಾವಳೆ ವನವಾಸ ಹತ್ಕೊಂಡು, ಹೆಂಗೋ ಮಾಡ್ಕೊ ಹೋಲಿ ತಗೆ. ಇನ್ನೇನು ಮಾಡಿಯೇ, ಅವಳಿಗೆ ತಂದು ಕೊಡ್ತೀವಿ ಸಾಮಾನು ಸರಂಜಿ. ಉಟ್ಕೊಚ್ಕಟ್ಟ ನೋಡ್ಕೊತಾಳೆ ಮಾತ್ರ. ಅವಳಿದ್ರು ಹಿಂಗೆ ನೋಡ್ಕೊತಿತ್ತಿಲ್ಲ, ನಮ್ಮ ಸುಬ್ಬಿ ಒಳ್ಳೆ ಚೆನ್ನಾಗಿ ನೋಡ್ಕೊತಾಳೆ ಮಾತ್ರ, ಹೆಂಗೋ ನೋಡ್ಕೊಳ್ಳಿ. ಸರಿ ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ.
ಹ್ಮ್, ಆಯ್ತು, ಅದೇನು ನೋಡ್ತಾ ಇರು, ಬರ್ತೀನಿ. ಹೋಗ್ಬಿಟ್ಟು ಉಗಿದ್ಬಿಟ್ಟು ಕಾಯ್ತಾ ಕುಂತಾರಲ್ಲ ದಾರಿಲಿ. ಅದೇ ಮನೆ ಬರಂದವ್ರು ಎಲ್ಲಿ ಮನೆ ಕಂಡವ್ರು ಕಣೆ. ಅಯ್ಯೋ, ಅಲ್ಲಿ ಊರಾಚೆಲಿ ದೇವಸ್ಥಾನದಲ್ಲ ಅಲ್ಲಿ ಮನೆ ಕತ್ತಾರೆ ಉಣ್ಣು ಮಗಳುವೆ. ಇನ್ಯಾರ ಮನೆ ಕೂಡಾಕೊಂಡ್ ಕೂತ್ಕೊಂಡಾರ ಅವ್ರನ್ನ. ಅಲ್ಲಕನ್ ಸಂತ ಅವಳಿಗೆ ಏನು ಹಣೆ ಬರ್ ಬಂದಿರೋದು ಇಷ್ಟು ದೊಡ್ಡ ಮನೆ ಮಡಿಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಎಲ್ಲರೇ ಸೊಸೆಗೆ ಇಟ್ಕೊಂಡು ಆರಾಮಾಗಿರ್ದಾನೆ ಬಿಟ್ಟು ಇದೇ ಮನೆ ಬರಂದರು. ಒಳ್ಳೆ ಸರಿಯಾಗಿ ಬುದ್ಧಿ ಕಲ್ತಾಳೆ ಕತ್ ಬಿಡು, ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ಬಿಡು. ಯಾವತ್ತು ಬಿಟ್ಟಾಕಾಯ್ತು ಕದ್ ಬಿಡು ಅಂತ ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ ಹಾಕಿಲ್ಲ ಕತೆ. ಆಯ್ತು ಬಿಡು, ತಲೆಗೆ ಕೆಡ್ಸ್ಕೊಂಡಿ ನೀನು. ಅಯ್ಯ, ಅವಳು ಬಂದ್ರೆಷ್ಟು ಹೋದ್ರೆಷ್ಟು, ನಿನ್ನ ಮಗ ಸೊಸೆ ನೋಡ್ಕೊ, ಮುಗಿ ನೋಡ್ಕೊ, ಆರಾಮಾಗಿರು ನೀನು, ತಲೆಗೆಡ್ಸ್ಕೊಬೇಡ. ಅಪ್ಪ, ಊಟ ಮಾಡಿವಿ ನಡಿಯಪ್ಪ. ಬತ್ತಿ ತಾಡಪ್ಪ, ಹೊಸಿ ಉಗ್ದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅವ್ರಿಗೆ. ಹ್ಞೂ ಸರಿ ಕಣಪ್ಪ, ಆಯ್ತು ಬಾ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.